ಬಂಧುಗಳೇ, ಪ್ರತಿ ಸಾರಿ ಅಕ್ಕಿ ಪಡ್ಡು ತಿಂದು ತಿಂದು ಬೇಜಾರಾಗಿತ್ತು ಅಂತಂದ್ರೆ ಒಂದೇ ಒಂದು ಸಾರಿ ಈ ಪಡ್ಡನ್ನು ಟ್ರೈ ಮಾಡಿರಿ. ಈ ಪಡ್ಡು ನೋಡ್ರಿ, ಅಕ್ಕಿ ಮತ್ತು ಅಕ್ಕಿ ಹಿಟ್ಟನ್ನು ಉಪಯೋಗಿಸದೆ ಇಡ್ಲಿ ರವಾದಿಂದ ಮಾಡ್ತಿರುವಂಥ ಈ ಪಡ್ಡ ಮೇಲೆ ಗರಿ ಗರಿಯಾಗಿರ್ತೈತ್ರಿ, ಒಳಗೆ ಸ್ಪಾಂಜಿ ಥರ ಹಳ್ಳಿ ಥರ ಇರ್ತೈತ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಒಂದು ಡಿಫ್ರೆಂಟ್ ಆಗಿರುವಂಥ ವಿಧಾನ, ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ ಹಂಗಂದ್ರೆ ಈ ಪಡ್ಡನ್ನು ಯಾವ ರೀತಿ ಮಾಡೋದಂತ ನೋಡೋಣಂತ. ಮಾಡೋದು ಭಾಳ ಸಿಂಪಲ್ ಐತ್ರಿ, ಎಲ್ಲರೂ ಈಸಿಯಾಗಿ ಮಾಡ್ಕೋಬೋದು, ಜಾಸ್ತಿ ಶ್ರಮ ಇಲ್ಲದ ಆರಾಮಾಗಿ ಮಾಡುವಂಥ ಈ ಪಡ್ಡು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ಬನ್ನಿ ರೆಸಿಪಿ ಕಡೆಗೆ ಹೋಗೋಣ, ರೆಸಿಪಿ ಶುರು ಮಾಡಿಬಿಡೋಣ. ಇದು ನೋಡ್ರಿ ಇಡ್ಲಿ ರವ ರೀ. ಇಡ್ಲಿ ರವ ನೋಡ್ರಿ, ನಾನು ಸಣ್ಣ ಕಪ್ಪಿನಿಂದ ಒಂದು ಕಪ್ ತೊಗೊಂಡೇನಿ ರೀ. ಅಂದ್ರೆ ನಾನು ಟ್ರಯಲ್ಗೋಸ್ಕರ ಟ್ರಯಲ್ ಮಾಡಕತ್ತೀನಿ ರೀ ಇವತ್ತು, ಅದಕ್ಕೋಸ್ಕರ ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದು ತೋರ್ಸಕತ್ತೀನಿ ರೀ. ಇದ್ರೊಳಗೆ ನೋಡ್ರಿ ಕುದಿ ಕುದಿಯುವಂಥ ನೀರು ಒಂದು ಲೀಟ್ರ್ ಅಷ್ಟು ಹಾಕಾಕತ್ತೀನಿ ರೀ ನಾನು. ಸಣ್ಣ ಕಪ್ಪಿನಿಂದ ಒಂದು ಕಪ್ಪಿಗೆ ಒಂದು ಲೀಟ್ರ್ ನೀರು ನೋಡ್ರಿ. ಒಂದು ಕಾಲು ಕಪ್ಪಿನಷ್ಟು ಕಡ್ಲಿಬೇಳೆ ರೀ, ಒಂದು ಕಪ್ಪ ರವೆ, ಕಾಲು ಕಪ್ಪ ಕಡ್ಲಿಬೇಳೆ. ನಾವು ಇಡ್ಲಿ ರವೆ ಮತ್ತು ಕಡ್ಲಿಬೇಳೆ ನೆನೆಯಾಕ ಸ್ವಲ್ಪ ಟೈಮ್ ತೊಗೋತೈತ್ರಿ. ಹಿಂಗೆ ಬಿಸಿ ಬಿಸಿ ಕುದಿ ಕುದಿ ಅಂತ ನೀರನ್ನು ಹಾಕಿದ್ವಿ ಅಂತಂದ್ರೆ ಜಲ್ದಿನೇ ನೆನಿತೈತ್ರಿ. ಇದ್ರ ಮುಚ್ಚಳ ಮುಚ್ಚಿ ಅರ್ಧ ಗಂಟೆ ಪಕ್ಕಕ್ಕೆ ಇಡ್ರಿ, ಅಲ್ಲಿ ತನಕ ಅದು ಹೂವು ಆದಂಗೆ ಆಗ್ತೈತ್ರಿ. ಇದು ಉದ್ದಿನ ಗುಂಡ್ರಿ. ಈ ಉದ್ದಿನ ಗುಂಡು ನಮಗೆ ಜಲ್ದಿ ನೆನಿತೈತ್ರಿ. ಅದಕ್ಕೆ ನಾ ತಣ್ಣೀರಾಗ ತೊಳೆದ ಮುಣಗುವಷ್ಟು ನೀರು ಹಾಕಿ ಇಟ್ಟೇನ್ರಿ. ಅರ್ಧ ಗಂಟೆ ಬಿಟ್ಟಿವಲ್ರಿ ನಾವು, ಅರ್ಧ ಗಂಟೆ ಅನ್ನೋತನ ಅದು ಗಡ ನೆಂದು ಬಿಡ್ತೈತ್ರಿ. ಈ ಸದ್ದು ನಾವು ರುಬ್ಬುತ್ತೀವಿ ಅಂದಾಗ ಚುರುಮುರಿ ರೀ. ಇದು ತೆಳ್ಳನ್ ಚುರುಮುರಿ ರೀ, ಗಟ್ಟಿನ ಚುರುಮುರಿ ಅಲ್ರಿ, ಉಪ್ಪಿನ ಚುರುಮುರಿ ಕೂಡ ಅಲ್ರಿ. ಇದು ಪಳ್ಳು ಚುರುಮುರಿ, ಟೊಳ್ಳು ಚುರುಮುರಿ, ಸಪ್ಪನ್ ಚುರುಮುರಿ ರೀ. ಎರಡು ಕಪ್ ಹಾಕೊಂಡೇನಿ ರೀ. ಇದನ್ನ ನೀರು ಹಾಕಿ ನೀಟಾಗಿ ಎರಡು ಸಾರಿ ನಾವು ತೊಳ್ಕೊಂಬರ್ಬೇಕ್ರಿ. ಚುರುಮುರಿ ಒಳಗೆ ಡಸ್ಟ್ ಭಾಳ ಇರ್ತೈತ್ರಿ, ಅದಕ್ಕೋಸ್ಕರ ನಾವು ನೀಟಾಗಿ ತೊಳಿಬೇಕ್ರಿ. ಚೆನ್ನಾಗಿ ನೀರಿನಾಗ ಮುಣಗಿಸಿ ಹಿಂಗೆ ಕೈಯಾಡಿಸಿ ಒಂದು ಎರಡು ನಿಮಿಷ ಬಿಟ್ಬಿಡ್ರಿ. ಅಂದ್ರೆ ಡಸ್ಟ್ ಎಲ್ಲ ಕೆಳಗೆ ಹೋಗಿ ಕೂಡ್ತೈತ್ರ, ಚುರುಮುರಿ ಅನ್ನೋದು ಮ್ಯಾಲೆ ಬರ್ತೈತ್ರಿ. ಎರಡು ನಿಮಿಷ ಬಿಟ್ಟು ಮ್ಯಾಲೆ ಬರುವಂಥ ಚುರುಮುರಿಯನ್ನು ತಕ್ಕೊಂಬಿಡ್ರಿ. ಹಿಂಗೆ ಭಾಳ ಭಾಳ ಸಿಂಪಲ್ ಐತ್ರಿ ಮಾಡೋದು, ರುಚಿ ಮಾತ್ರ ಎಕ್ಸಲೆಂಟ್ ಐತ್ರಿ. ಅಕ್ಕಿ ಬಡ್ಡಿನ ರುಚಿ ಐತ್ರಿ ಇದು. ಈಗ ಇದನ್ನು ನೀರು ತೆಗೆದ ಮತ್ತೊಂದು ಸಲ ನೀರು ಹಾಕ್ಕೊಂಡು ಬಂದೆ ರೀ ನಾನು, ಫ್ರೆಶ್ ನೀರು. ಅದ್ರೊಳಗೆ ಇವು ಚುರುಮುರಿ ತೆಗ್ದಿವಲ್ರಿ, ಅದನ್ನು ಹಾಕ್ರಿ. ಹಾಕಿ ಇನ್ನೊಂದು ಸಲ ತೊಳಿತೇನೆ ರೀ ನಾನು. ಈಗ ನೀಟಾಗಿ ಮಿಕ್ಸ್ ಮಾಡ್ರೆ, ಮಿಕ್ಸ್ ಮಾಡಿ ಒಂದು ನಿಮಿಷ ಬಿಡ್ರಿ, ಒಂದು ನಿಮಿಷ ಬಿಟ್ಟು ತಕೊಂಬಿಡ್ರಿ. ಈಗ ಅವಾಗ ಅದೇನಾಗತ್ತೆ ರೀ, ನಮ್ಮ ಶುಭ್ರವಾಗಿರುವಂಥ ಚುರುಮುರಿ ಮತ್ತು ಶುಭ್ರವಾಗಿರುವಂಥ ನೀರು ಕೂಡ ಇರ್ತಾವ್ರಿ ಅಲ್ಲಿ. ಇದನ್ನೀಗ ಎಲ್ಲ ನಾನು ಪ್ಲೇಟಿಗೆ ತಕ್ಕೊಳಕತ್ತೀನಿ ರೀ. ಯಾರು ಬೇಕಾದ್ರೂ ಆರಾಮಾಗಿ ಮಾಡುವಂಥ ಈ ಪಡ್ಡನ್ನು ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ನಿಮ್ಗೇನಾದರೂ ಇಷ್ಟ ಆತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಮತ್ತು ಪಕ್ಕನೇ ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಈಗ ನಮ್ಮ ಚುರುಮುರಿ ರೆಡಿ ಆತ್ರಿ. ನಮ್ಮ ಇದು ರವಾ ಕೂಡ ನೋಡ್ರಿ ನೆಂದ ಹೂವು ಆದಂಗೆ ಆಗೈತ್ರಿ. ಮ್ಯಾಲಿನ ನೀರನ್ನು ನಾವು ತೆಗಿಬೇಕ್ರಿ. ಎಕ್ಸ್ಟ್ರಾ ಏನು ನೀರು ನಿಂತಾವಲ್ರಿ ಮ್ಯಾಲ, ಅವು ನೀರು ತೆಗಿರಿ. ಸ್ವಲ್ಪ ಇದ್ರ ಪರವಾಗಿಲ್ಲ, ಸ್ವಲ್ಪ ಎಷ್ಟು ನೀರು ಬರ್ತಾವ ಅಷ್ಟು ನೀರು ತೆಗಿರಿ. ಇದನ್ನು ಮಿಕ್ಸ್ ಮಾಡ್ದನ ಹಂಗೆ ತೆಗಿಬೇಕ್ರಿ ನಾವು. ಅಂದ್ರೆ ಮ್ಯಾಲೆ ನೀರು ನಿಂತು ಬಿಟ್ಟಿರ್ತೈತ್ರಿ, ಅವಾಗ ನೀರು ಅಮ ಆರಾಮಾಗಿ ಬರ್ತೈತ್ರಿ. ನೀವು ಮಿಕ್ಸ್ ಮಾಡಿದ್ರಂದ್ರೆ ಅದು ಗಂಜಿ ಥರ ಆಗ್ತೈತ್ರ, ನೀರು ನಿಂದ್ರಂಗಿಲ್ಲ ರೀ, ಮತ್ತು ಟೈಮ್ ಬೇಕಾಗತ್ತೆ ರೀ ನೀರು ನಿಂದ್ರಾಕ. ಈಗ ನೋಡಿರಿ ಹೂವು ಹೂವು ಆದಂಗೆ ಆಗೈತೆ ಹೌದಿಲ್ಲ ರೀ ನಮ್ಮ ರವೆ ಚೆನ್ನಾಗಿ ನೆಂದ್ಬಿಟ್ಟೈತ್ರಿ. ಇಡ್ಲಿ ರವೆ ನೆನಿಬೇಕಾದ್ರೆ ಭಾಳ ಟೈಮ್ ಬೇಕು ರೀ. ಹಿಂಗೆ ಮಾಡೋದ್ರಿಂದ ಜಲ್ದಿ ನೆನಿತೈತ್ರಿ. ಈಗ ನಮ್ಮ ಕಡ್ಲಿ ಬೇಳೆ ಕೂಡ ನೆಂದ ಎರಡು ತುಂಡು ಆಗ್ತಾವೆ ನೋಡ್ರಿ, ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ನಾನು. ನೋಡಿರಿ ನೆಂದ ಹೌದಿಲ್ಲ ರೀ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಈ ಉದ್ದಿನ ಬೇಳೆ ಕೂಡ ನೀಟಾಗಿ ನೆಂದವ್ರಿ. ನಮ್ಮ ಉದ್ದಿನ ಗುಂಡ್ರಿ, ನೀವು ಬೇಳೆ ಕೂಡ ಹಾಕೋಬೋದು. ನಾವು ಗುಂಡು ಹಾಕೊಳ್ಳೋದ್ರಿಂದ ಏನಾಗತ್ತೆ ರೀ, ನಮ್ಮ ಉದುಗು ಜಾಸ್ತಿ ಬರ್ತೈತೆ ರೀ ಮತ್ತು ಕಲರ್ ಕೂಡ ಚಂದ ಬರ್ತೈತೆ ರೀ ಈ ಗುಂಡಿನಿಂದ. ಎರಡು ತುಂಡು ಆಯ್ತು ಹೌದಿಲ್ಲ ರೀ, ಚೆನ್ನಾಗಿ ನೆಂದೈತ್ರಿ ಇದು ಕೂಡ. ಈಗ ಒಂದು ಮಿಕ್ಸಿ ಜಾರ್ ತಗೋರಿ, ಅದ್ರೊಳಗೆ ಮೊದಲಿಗೆ ನಾವು ಉದ್ದಿನ ಗುಂಡನ್ನು ರುಬ್ಬನ್ರಿ. ನೀರು ತೆಗೆದ ಹಾಕ್ಕೊಂಡೆ ರೀ ಅದನ್ನು. ಎಲ್ಲ ನೀರು ಕಂಪ್ಲೀಟಾಗಿ ತೆಗ್ದೇನಿ ರೀ, ನೀರೇನು ಇಲ್ಲರಿ ಅದ್ರೊಳಗೆ. ಈಗ ನಮ್ಮ ಇದನ್ನು ರವಾ ಕಡ್ಲಿಬೇಳೆ ಏನೈತಲ್ಲ ರೀ, ಒಂದು ಸ್ವಲ್ಪ ಹಾಕೊಳ್ಳೋಣ್ರಿ, ಒಂದು ಕಾಲು ಪರ್ಸೆಂಟ್ನಷ್ಟು ಹಾಕೊಳ್ಳೋಣ್ರಿ. ಇದ್ರೊಳಗೆ ನೀರಿನ ಅಂಶ ಇರ್ತೈತ್ರ ಸ್ವಲ್ಪ, ಅದು ಪೂರ್ತಿಯಾಗಿ ನೀರೇನು ಹೋಗಿರಂಗಿಲ್ಲ ರೀ. ಅದಕ್ಕೆ ನಾನು ನೀರು ಹಾಕೊಳ್ಳೋದನ್ನು ಹಾಕ್ಕೊಂಡೇನಿ ರೀ. ಹಾಕಿ ಇದನ್ನು ನೋಡ್ರಿ ರುಬ್ಕೊಂಬಂದೇನಿ ರೀ. ಅವಶ್ಯಕತೆ ಬಿದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ರಿ, ಇಲ್ಲಾಂದ್ರೆ ಆ ಇಡ್ಲಿ ರವೆ ಒಳಗೆ ನೀರು ಏನಿರ್ತಾವಲ್ಲ ರೀ ಅವನ್ನ ಹಾಕೋರಿ. ಅದ್ರೊಳಗಿನ ರವಾದೊಳಗೆ ನೀರು ಅದಾವ್ರಿ, ಅದನ್ನು ಹಾಕೊಂಡು ರುಬ್ರಿ. ನಿಮಗೆ ಅವಶ್ಯ ಬಿತ್ತು ಅಂದ್ರೆ ನೀರು ಹಾಕೊಂಡು ರುಬ್ರಿ, ನುಣ್ಣಗೆ ರುಬ್ಕೊಂಡು ಬಂದೆ ರೀ. ಇದನ್ನೀಗ ಮಿಕ್ಸಿಂಗ್ ಬೌಲಿಗೆ ಹಾಕೊಳಕತ್ತೀನಿ ರೀ ನಾನು. ನಾ ಮಾಡ್ತಿರುವಂಥ ಕ್ವಾಂಟಿಟಿ ಸ್ವಲ್ಪ ಇದ್ದರೂ ಕೂಡ ಜಾಸ್ತಿನೇ ಆಗೈತೆ ರೀ ಕ್ವಾಂಟಿಟಿ ಇದು. ಈಗ ಮಿಳ್ದಿ ಮಿಕ್ಕಿರುವಂಥ ಈ ಉಳ್ದಿದ್ದೇನು ರವಾ ಐತಲ್ರಿ, ಅದನ್ನು ಮಿಕ್ಸಿ ಜಾರ್ನ್ಯಾಗ ಹಾಕೊಂಡೀನಿ ರವಾ ಕಡ್ಲಿಬೇಳೆ. ಈಗ ನೋಡ್ರಿ ಚುರುಮುರಿ ಹಾಕೊಳಕತ್ತೀನಿ ರೀ ನಾನು. ಚುರುಮುರಿ ಏನೈತಲ್ರಿ ನಾವು ನೆನೆಸಿಟ್ಕೊಂಡಿದ್ವಲ್ರಿ, ಅದನ್ನು ಹಾಕ್ಕೊಂಡೀನಿ ರೀ. ಈಗ ನೋಡ್ರಿ ಎಷ್ಟು ಉದುರು ಉದುರದಾವ ನೋಡ್ರಿ. ಅಸಲು ಜಿಗಟ್ ಜಿಗಟ್ ಏನೂ ಇರಂಗಿಲ್ಲ ರೀ, ಕೈಗೂ ಏನೂ ಹತ್ತಂಗಿಲ್ಲ ರೀ. ಆರಾಮಾಗಿ ಪುಡಿ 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 ಆಗ್ತಾವೆ ನೋಡ್ರಿ ಚುರುಮುರಿ. ಅದನ್ನು ಹಾಕ್ಕೊಂಡು ಇದಕ್ಕೆ ಎಷ್ಟು ಅವಶ್ಯ ಐತಿ ಅಷ್ಟು ನೀರು ಹಾಕ್ಕೊಂಡು ರುಬ್ರಿ. ಮೊದಲು ಹಂಗೆ ರುಬ್ರಿ, ನಂತರ ನೀರು ಬೇಕು ಅಂದ್ರೆ ಹಾಕೋರಿ, ಹಾಕ್ಕೊಂಡು ರುಬ್ರಿ. ಈಗ ರುಬ್ಬಿರುವಂಥದ್ದು ಇಷ್ಟು ಹಿಂಗಿರ್ಬೇಕು ನೋಡ್ರಿ ನಮಗಿದು. ನಡಕ್ ನಡಕ್ ಇನ್ನೂ ಒಂಚೂರು ಚೂರು ಚುರುಮುರಿ ಕಾಣಕತ್ತಾವ್ರ, ಇನ್ನೊಂದು ರೌಂಡ ಗ್ರೈಂಡ್ ಮಾಡ್ಕೊಂಬರ್ತೀನಿ ರೀ ನಾನು. ಇನ್ನೊಂದು ಸ್ವಲ್ಪ ಚುರುಮುರಿ ಕಾಣಕತ್ತಾವ ನೋಡ್ರಿ ಅಲ್ಲಿ, ಚುರುಮುರಿ ಚುರುಮುರಿ ಕಾಣಕತ್ತಾವ್ರ. ಇನ್ನೊಂದು ಸಲ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಂಡೆ ರೀ ನಾನು. ಇನ್ನೊಂದು ಸುತ್ತ ತಿರುಗಿಸ್ಕೊಂಡು ಬಂದೆ ರೀ, ತಿರುಗಿಸ್ಕೊಂಡು ಬಂದು ಹಾಕ್ಕೊಂಡೆ ರೀ. ಈಗ ಮಿಕ್ಸಿ ಜಾರಿಗೇನು ಹತ್ತಿರ್ತೈತಲ್ರಿ, ಅದರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕೊಡ್ರಿ. ಅದು ಕೂಡ ನಾವು ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಜಾಸ್ತಿ ಹಾಕೋಬೇಡ್ರಿ. ಒಂದು ಎರಡು ಸೌಟ್ನಷ್ಟು ಹಾಕೊಂಡೀನಿ ರೀ ನಾನು. ಅಂದ್ರೆ ನೀರು ಕಮ್ಮಿ ಆಯ್ತಂದ್ರೆ ಮತ್ತೆ ಸೇರಿಸ್ಕೋಬೋದು ರೀ, ಜಾಸ್ತಿ ಆತಂದ್ರೆ ತೆಗ್ಯಾಕೆ ಬರಂಗಿಲ್ಲ ರೀ. ಅದಕ್ಕೋಸ್ಕರನೇ ನೀಟಾಗಿ ಮಿಕ್ಸ್ ಮಾಡಿರಿ. ಈಗ ಈಗ ನೋಡಿರಿ ಪರ್ಫೆಕ್ಟ್ ಐತ್ರಿ. ನಾವು ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ವಿ ಅಂದ್ರೆ ನೀರು ಆಗ್ಬಿಡ್ತೈತ್ರಿ ಅದು. ಇದಕ್ಕೆ ನೋಡಿರಿ ರುಚಿಗೆ ಅನುಸಾರ ಕಲ್ಲುಪ್ಪು ಹಾಕಾಕತ್ತೀನಿ ರೀ. ಇಲ್ಲಿ ನಾನು ಒಂದು ಚಮಚದಷ್ಟು ಹಾಕಿದ್ದೀನಿ ರೀ. ಮತ್ತು ಬೇಕಂದ್ರೆ ಮತ್ತೆ ನಾವು ಹಾಕೊಳ್ಳೋಣ ರೀ. ಅಂದ್ರೆ ನಮಗೆ ಜಲ್ದಿ ಹುಳಿ ಬರ್ತೈತಂತ್ರಿ. ಈಗ ಮಳೆಗಾಲ ಆಗಿರೋದ್ರಿಂದ ಹುಳಿ ಜಲ್ದಿ ಬರಂಗಿಲ್ಲ ರೀ. ಇದು ಒಂದು ಒಂದು ನಾಲ್ಕೈದು ತಾಸು ಬಿಟ್ಬಿಡೋಣ ರೀ. ನೀವು ಅವಾಗಲೇ ಇನ್ಸ್ಟಂಟಾಗಿ ಮಾಡ್ಬೋದು. ಇನ್ಸ್ಟಂಟಾಗಿ ಮಾಡ್ಬೇಕಂದ್ರೆ ಮೊಸರು ಹಾಕಿ ರುಬ್ಬಿದ್ರಿ ಅಂದ್ರೆ ಇನ್ಸ್ಟಂಟಾಗಿ ಮಾಡ್ಬೋದು ರೀ. ನಾನು ಇಲ್ಲೊಂದು ನಾಲ್ಕೈದು ತಾಸೆ ಬಿಟ್ಟೀನಿ ರೀ. ಓವರ್ ನೈಟ್ ಕೂಡ ನೀವು ಬಿಡ್ಬೋದು ರೀ. ಒಂದು ನಾಲ್ಕೈದು ತಾಸು ಬಿಟ್ಟ ನಂತರ ಅದು ಏನಾಗತ್ತೆ ರೀ, ಪರ್ಮೆಂಟ್ ಆಗತ್ತೆ ರೀ ಅದು.
ಇಲ್ಲಿ ನೋಡ್ರಿ ಯಾವ ರೀತಿ ಬಂದೈತೆ ಅಂತೇಳಿ. ಫುಲ್ಲ ಇಲ್ಲಿವರೆಗೆ ಉಬ್ಬಿತ್ರಿ ಅದ. ನಂದು ಬ್ಯಾಟ್ರಿ ಲೋ ಇತ್ತು ರೀ, ಅದಕ್ಕೋಸ್ಕರ ಚಾರ್ಜಿಂಗ್ ಇಟ್ಟೆ ರೀ ನಾನು. ಒಂದು ಸಲ ನಾವು ಮುಸುಳಿಗೆ ತೆಗೆದು ಮುಚ್ಚಿದ್ವಿ ಅಂದ್ರೆ ಅದೇನಾಗತ್ತೆ ರೀ, ಉಬ್ಬಿದ್ದು ಒಳಗೆ ಹೋಗುತ್ತೆ ರೀ ಅದು. ಈಗ ನಮ್ಮ ಮಾರ್ಕ್ ಏನೈತಲ್ರಿ ಅಲ್ಲಿವರೆಗೆ ಉಬ್ಬಿತ್ರಿ ಅದು, ಡಬಲ್ ಆಗಿತ್ತು ರೀ ಹಿಟ್ಟದು ಉಬ್ಬಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಒಂದು ದಿವಸ ನೀವು ಪರ್ಮೆಂಟೇಷನ್ ಬಿಟ್ಟು ಅಂದ್ರೂ ಕೂಡ ಭಾಳ ಅಂದ್ರೆ ಭಾಳ ಒಳ್ಳೇದು ರೀ, ಭಾಳ ರುಚಿ ಆಗತ್ತೆ ರೀ. ಮತ್ತು ಜಾಸ್ತಿ ನಮಗೆ ಪರ್ಮೆಂಟೇಷನ್ ಆಗತ್ತೆ ರೀ, ನೊರೆ ನೊರೆ ಬರುತ್ತೆ ರೀ. ನೋಡಿರಿ ಎಷ್ಟು ನೊರೆ ನೊರೆ ಬಂದೈತೆ ನೋಡಿರಿ ನಮ್ದು. ಪರ್ಫೆಕ್ಟ್ ಆಗಿರುವಂಥ ನಮ್ಮ ಪಡ್ಡು ಬ್ಯಾಟ್ರ ರೆಡಿ ಆತ್ರಿ, ಇಡ್ಲಿ ರವಾದ ಪಡ್ಡು ಬ್ಯಾಟ್ರ. ಈಗ ಪಡ್ಡು ಹಂಚಿ ಇಟ್ಕೊಂಡಿನಿ ರೀ. ಅದ್ರೊಳಗೆ ಒಂದು ಒಂದು ಒಂದ ಡ್ರಾಪ್ಸ್ ಎಣ್ಣೆ ಹಾಕ್ರಿ, ಜಾಸ್ತಿ ಏನು ಎಣ್ಣೆ ಹಾಕಾಕತ್ತಿಲ್ಲ ರೀ ನಾನು, ಒಂದು ಒಂದ ಡ್ರಾಪ್ ಹಾಕಾಕತ್ತೀನಿ ನೋಡ್ರಿ ನಾನು. ಐಲೆಸ್ ಪಡ್ಡು ಅಂತಲೇ ಹೇಳ್ಬೋದು ರೀ ನಾವು. ಈಗ ಫ್ಲೇಮನ್ನು ಲೋ ಮಾಡಿದೆ ರೀ. ಹೈ ಇಟ್ಟು ಹಂಚು ಬಿಸಿ ಮಾಡ್ಕೊಂಡಿದ್ರ ಎಣ್ಣೆ ಹಾಕಿದೆ ರೀ. ಫ್ಲೇಮ್ ಲೋ ಮಾಡಿದೆ ರೀ. ಸ್ವಲ್ಪ ಕಮ್ಮಿ ಕಮ್ಮಿ ಹಾಕ್ರಿ, ಅಂದ್ರೆ ಸ್ವಲ್ಪ ಉಬ್ಬುತ್ತಾವ್ರಿ. ಇದಕ್ಕೆ ನಾವು ಈನೋ ಸೋಡಾ ಏನೂ ಹಾಕಿಲ್ರಿ, ಗಮನ ಇರಲಿ. ಈನೋ ಸೋಡಾ ಏನೂ ಹಾಕೋ ಅವಶ್ಯಕತೆ ಇಲ್ರಿ. ಹಾಗೇನೆ ನಮ್ಮ ಪಡ್ಡ ದೂದಿ ದೂದಿ ಆದಂಗೆ ಆಗ್ತಾವ್ರಿ ನೋಡ್ರಿ. ನಾ ಸ್ವಲ್ಪ ಕಮ್ಮಿ ಕಮ್ಮಿ ಹಾಕಾಕತ್ತೀನಿ ರೀ, ಅವು ಏನಾಗ್ತಾವ್ರಿ ತುಂಬ ಆಗ್ತಾವ್ರಿ ಅವು. ಚೆನ್ನಾಗಿ ಹಂಚ ಕಾಯ್ಬೇಕ್ರಿ, ಅದು ಪಡ್ಡಿನ ಹಂಚ ಕಾಯ್ಬೇಕ್ರಿ, ಪಡ್ಡಿನ ಮಣಿ. ಅವಾಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿರಿ, ಎಣ್ಣೆ ಹಾಕಿ ನಾವು ಈ ಬ್ಯಾಟ್ರನ್ನು ಹಾಕ್ಬೇಕ್ರಿ. ಹಾಕಿ ಫ್ಲೇಮನ್ನು ಫುಲ್ ಮಾಡ್ಬೇಕ್ರಿ. ಇವಾಗ ಫುಲ್ಲು ಫುಲ್ ಮಾಡಿ ಮುಚ್ಚಳ ಮುಚ್ಚಿರಿ. ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಬಿಡ್ರಿ, ಯಾಕಂತಂದ್ರೆ ಇದು ಜಲ್ದಿ ಆಗತ್ತೆ, ಅದಕ್ಕೋಸ್ಕರ ಎರಡು ನಿಮಿಷ ಬಿಡ್ರಿ. ಅದು ಸುತ್ತೆಲ್ಲ ನಮಗೆ ಕಾಣ್ತಿರ್ತೈತ್ರಿ ಅವಾಗಲೇ ಆಗಿದ್ದು ನೋಡ್ರಿ. ಈಗ ಹೊಳ್ಳಿಸಿ ಹಾಕ್ಬೇಕ್ರಿ. ಅಸಲು ಏನೂ ಹತ್ತಂಗಿಲ್ರಿ, ಮುಟ್ಟು ಪುರ್ಸೊತ್ತಿಲ್ಲ ತಿರ್ಗಾಕತ್ತೈತೆ ನೋಡ್ರಿ. ನೋಡ್ರಿ ಎಕ್ಸಸೈಸ್ ಮಾಡ್ದಂಗೆ ಆಕತ್ರಿ ಅಲ್ಲ ನೋಡ್ರಿ, ಹಿಂಗೆ ಮುಟ್ಟು ಪುರ್ಸೊತ್ತಿಲ್ದನ ಹೊಳ್ತಾವ್ರಿ ಅವು. ಅಕಸ್ಮಾತಾಗಿ ನಿಮ್ದು ಏನಾದರೂ ಬಂದಿಲ್ಲ, ಏನಾದರೂ ಮಿಸ್ಟೇಕ್ ಆಯಿತು ಅಂತಂದ್ರೆ ಒಂದೇ ಒಂದು ಸ್ಪೂನು ಮೈದಾ ಸೇರಿಸ್ರಿ, ಇಲ್ಲ ಗೋಧಿ ಹಿಟ್ಟನ್ನು ಸೇರಿಸ್ರಿ, ಪರ್ಫೆಕ್ಟ್ ಆಗತ್ತೆ ರೀ. ನಿಮ್ದು ಏನಾದರೂ ಮಿಸ್ಟೇಕ್ ಆದ ಪಕ್ಷದಲ್ಲಿ ಒಂದು ಸಲಹೆನ ಕೊಡಾಕತ್ತೀನಿ ರೀ ನಾನು, ಟಿಪ್ಸ್ ಕೊಡಾಕತ್ತೀನಿ ನಿಮಗೆ ನಾನು. ಈಗೆಲ್ಲ ಹೊಳ್ಳಿಸಿ ಹಾಕಿದ್ದೀನಿ ರೀ. ಹೊಳ್ಳಿಸಿ ಹಾಕಿ ಮತ್ತೆ ಮುಚ್ಚಳ ಮುಚ್ಚಿದ್ದೀನಿ ರೀ. ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೋದು, ಹಂಗೆ ಬೇಯಿಸ್ಕೋಬೋದು. ಮುಚ್ಚಳ ಮುಚ್ಚಿ ಬೇಯಿಸ್ಕೋದ್ರಿಂದ ಏನಾಗತ್ತೆ ರೀ, ಜಲ್ದಿನ ಬೇಯ್ತಾವ್ರಿ ನಮಗೆ. ಈ ಕಡೆ ತಿರ್ಗಿಸ್ ತೋರಿಸ್ತೀನಿ ನೋಡ್ರಿ, ಇಲ್ಲಿ ನೋಡ್ರಿ. ನಿಮ್ಗೆ ಜಾಸ್ತಿ ಬಣ್ಣ ಬ್ಯಾಡ ಅಂದ್ರೆ ಇಷ್ಟು ಲೈಟ್ ಕಲರ್ ಇರುವಾಗಲೇ ಹೊಳ್ಳಿಸಿ ಹಾಕ್ರಿ. ಒಂದು ಸ್ವಲ್ಪ ಜಾಸ್ತಿ ಬಣ್ಣ ಇದ್ದರೂ ಪರವಾಗಿಲ್ಲ ಅಂದ್ರೆ ಹಂಗೆ ಹೊಳ್ಳಿಸಿ ಹಾಕ್ರಿ. ಎರಡು ನಮ್ನಿ ನಿಮಗೆ ನಾ ತೋರಿಸಿದ್ದೀನಿ ರೀ. ಈಗ ಎರಡು ಕಡೆ ನೀಟಾಗಿ ನಮ್ದು ಕೇಸರಿ ಕಲರ್ ಬಣ್ಣ ಬಂದೈತೆ ನೋಡ್ರಿ, ಹೊಂಬಣ್ಣ ಬಂದೈತೆ ರೀ. ಈಗ ಎಲ್ಲಾನು ನಾನು ತೆಗ್ಯಾಕತ್ತೀನಿ ನೋಡ್ರಿ, ಎಷ್ಟು ಸರಿಯಾಗಿ ಬಂದಾವೆ ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಐತ್ರಿ, ಎಕ್ಸಲೆಂಟ್ ಆಗೈತ್ರಿ, ಟೇಸ್ಟ್ ಮಾತ್ರ ಅದ್ಭುತವಾಗೈತ್ರಿ. ಅಕ್ಕಿ ಪಡ್ಡಿನ್ಕಿಂತ ಈ ಪಡ್ಡು ಒಂದ್ಸಲ ನೀವು ಮಾಡಿದ್ರಿ ಅಂದ್ರೆ ವಾರದಾಗ ನಾಲ್ಕು ದಿವ್ಸ ಅಂತೂ ಕಂಪಲ್ಸರಿ ಇದನ್ನೇ ಮಾಡ್ತೀರಿ, ಅಷ್ಟು ರುಚಿಯಾಗಿರ್ತೈತ್ರಿ. ಅದು ಕ್ವಾಂಟಿಟಿ ಕೂಡ ಭಾಳ ಕಡಿಮೆ ಐತ್ರಿ. ಒಂದೇ ಒಂದು ಕಪ್ಪ ನಾನು ಸಣ್ಣ ಕಪ್ಪಿನಿಂದ ತೊಗೊಂಡೀನಿ ರೀ, ಎಷ್ಟೊಂದು ಆಗ್ಯಾವ್ರಿ ಅವು. ಇಲ್ಲ ನೋಡ್ರಿ, ಈಗ ಇಷ್ಟ ಆಯ್ತು ರೀ. ಇನ್ನು ಮೂರು ಒಬ್ಬಿ ಆಗತ್ತೆ ರೀ ನಮ್ಗೆ, ನಾಲ್ಕು ಒಬ್ಬಿ ಆಗತ್ತೆ ನೋಡ್ರಿ ಅದು ಪಡ್ಡು ನಮಗೆ ಅಷ್ಟೊಂದು ಹಿಟ್ಟಾಗೈತ್ರಿ. ನಾವು ತೊಗೊಂಡಿರುವಂಥ ಸಣ್ಣ ಕಪ್ಪ ರವಾದಿಂದ ನೋಡ್ರಿ ಮನೆ ಮಂದಿಗೆಲ್ಲ ಬ್ರೇಕ್ಫಾಸ್ಟ್ ಆಯ್ತು ರೀ ನಮಗೆ, ಅಷ್ಟೊಂದು ಕ್ವಾಂಟಿಟಿ ಆಗೈತ್ರಿ. ಒಂದ ಒಂದು ಸಾರಿ ಟ್ರೈ ಮಾಡಿರಿ.
ಈಗ ಇದನ್ನು ನಿಮಗೆ ಪ್ರೆಸ್ ಮಾಡಿ ತೋರಿಸ್ತೀನಿ, ಯಾವ ಥರ ಸ್ಪಾಂಜ್ ಥರ ದೂದಿ ಥರ ಐತಿ ನೋಡ್ರಿ. ಪ್ರೆಸ್ ಮಾಡ್ತೀನಿ ರೀ, ಮತ್ತು ಹಂಗೆ ಎದ್ದು ನಿಂದಿರ್ತೈತ್ರಿ ಅದು. ಅಲ್ಲಿ ನೋಡ್ರಿ, ನೋಡ್ರಿ ನೋಡಿ ಎಷ್ಟು ಸರಿಯಾಗಿ ಬಂದೈತೆ ಅಂದ್ರೆ ಒಳಗೆ ನೋಡಿದ್ರೆ ಅಳ್ಳಿ ಅಳ್ಳಿ ದೂದಿ ಥರ ಐತ್ರಿ. ಪ್ರೆಸ್ ಮಾಡ್ತಾ ಇದ್ದ ನೋಡ್ರಿ, ಪ್ರೆಸ್ ಮಾಡ್ತಾ ಇದ್ರೆ ಓಪನ್ ಆಗೇ ಬಿಡ್ತ್ರಿ ಅದು. ನೋಡ್ರಿ, ಎರಡು ಭಾಗ ಆಗ್ಬಿಡ್ತ್ರಿ. ಎಷ್ಟು ಸರಿಯಾಗಿ ಬಂದೈತೆ ಹೌದಿಲ್ರಿ? ಅಕ್ಕಿ ಪಡ್ಡಿನಕ್ಕಿಂತ ಸೂಪರ್ ಆಗಿ ಬಂದೈತ್ರಿ. ಒಳಗೆ ನೋಡ್ರಿ ಗೂಡು ಗೂಡು ಐತ್ರಿ, ದೂದಿ ದೂದಿ ಥರ ಐತ್ರಿ, ಮ್ಯಾಲ ಕ್ರಿಸ್ಪಿ ಇರ್ತೈತ್ರಿ, ಸ್ಪಾಂಜಿ ಇರ್ತೈತಿ. ಇದಕ್ಕೆ ನೋಡ್ರಿ ಫ್ರೆಶ್ ಕೋಕೋನಟ್ ಚಟ್ನಿ, ಪೇನಟ್ ಚಟ್ನಿ ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ರೀ.
ಚಟ್ನಿ.
ರೆಸಿಪಿ ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ನನ್ನ ವಿಡಿಯೋನಾಗ ಸಾಕಷ್ಟು ಚಟ್ನಿ ರೆಸಿಪಿ ಅದಾವ್ರಿ. ಒಂದ ಒಂದು ಸಲ ನೋಡಿ ನಿಮ್ಗೆ ಯಾವ ಚಟ್ನಿ ಇಷ್ಟ ಆಗತ್ತೆ ಅದನ್ನು ಟ್ರೈ ಮಾಡಿರಿ. ಇದು ನೋಡ್ರಿ ಲಂಚ್ ಬಾಕ್ಸಿಗೆ ಕೂಡ ನಂಬರ್ ಒನ್ ರೆಸಿಪಿ ರೀ, ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಮುಗಿಸ್ತಾ ಇದ್ದೀನಿ. Thanks for watching, bye.